ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಿಮ್ಮೆಲ್ಲರೂ ಕೂಡ ಆದರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ವಿವಿಧ ಇಲಾಖೆಗಳಿಂದ ಗ್ರಾಮ ಪಂಚಾಯತಿ PDO ಅವರು, ಫಾರೆಸ್ಟ್ ಇಲಾಖೆಯಿಂದ, ಆರೋಗ್ಯ ಇಲಾಖೆಯಿಂದ, ಮತ್ತು KEB ಇಲಾಖೆಯಿಂದ, ವಿವಿಧ ಇಲಾಖೆಗಳಿಂದ ಅಧಿಕಾರಿಗಳು ಬಂದಿದ್ದಾರೆ. ನಾವು ಈ ಮೀಟಿಂಗ್ ಕರೆದಿರೋ ಉದ್ದೇಶ ಇಷ್ಟೇ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಏನು ಜಾತ್ರೆ 3 ದಿವಸಗಳ ಕಾಲ ಅದ್ಧೂರಿಯಾಗಿ ಜಾತ್ರೆ ನಡೀತೆ. ಈ ಜಾತ್ರೆ 4ನೇ ಜಾತ್ರೆ. ನಾನು ಡ್ಯೂಟಿ ಮಾಡ್ತಾ ಇರೋದು. ಜಾತ್ರೆ ಮಾಡಿದ್ರೆ 4ನೇ ಜಾತ್ರೆ. ನನಗೆ ಎಲ್ಲೆಲ್ಲಿ ಏನು ಲೂಪ್ ಹೋಲ್ಸ್ ಇದೆ, ಎಲ್ಲಿ ಸಮಸ್ಯೆ ಆಗ್ತದೆ, ಎಲ್ಲಿ ಏನು ಮಾಡಬೇಕು, ನನಗೆ ಸ್ವಲ್ಪ ಐಡಿಯಾ ಇದೆ ಅಂತ ಅನ್ಕೊತೀನಿ. ಆದ್ದರಿಂದ
ಸಾಲ ಮಾಡ್ತಾರೆ, ರಥ ಹೊಡಿತೀರಿ.
ಯಾವುದೇ ಸಮಸ್ಯೆ ಆಗದೆ ಜಾತ್ರೆಗಳನ್ನು ನೆರವೇರಿಸ್ಕೊಡ್ತೀವಿ. ಮತ್ತು ಈ ವರ್ಷದಲ್ಲಿ ಮೊಳಕಾಲ್ಮೂರಲ್ಲಿ ಕೂಡ ಅದು ಕೂಡ ಸಾಕಷ್ಟು ಜನಗಳು ಬಂದಿದ್ರು. ಜನ ಸಂತೋಷ ಪಟ್ಟರು. ಮೊಳಕಾಲ್ಮೂರಿನಲ್ಲಿ ಜಾತ್ರೆ ಆಗಿದ್ದು ನೋಡಿ, ನಮ್ಮ ಊರು ಜಾತ್ರೆಯಪ್ಪ ಅಂತ ಬೇರೆ ಬೇರೆ ಊರುಗಳಿಂದ ಜನನ ಕರೆದು ಏನು ಆಟದ ಸಾಮಾನುಗಳು, ವಿವಿಧ ಬಳೆ ಅಂಗಡಿಗಳು ಅವೆಲ್ಲ ನೋಡಿ ಒಂಥರ ಊರಲ್ಲಿ ಜಾತ್ರೆ ಅಂದರೆ ಸಂತೋಷದ ವಾತಾವರಣ ಏರ್ಪಟ್ಟಿತ್ತು. ಸಾಕಷ್ಟು ಹುಡುಗರು ಇನ್ಸ್ಟಾಗ್ರಾಮಲ್ಲಿ ಇಲ್ಲಿ ವಿಡಿಯೋ ಮಾಡಿ ವಿಡಿಯೋಗಳನ್ನು ಹಾಕಿ ನಮ್ಮೂರಲ್ಲಿ ಒಂದು ಒಳ್ಳೆ ಜಾತ್ರೆ ನಡೀತಪ್ಪ ಅಂತ ಎಲ್ಲರೂ ಸಂತೋಷ ನಾನು ಅನುಭವಿಸಿದ್ರು. ಮತ್ತು ಯಾವುದೇ ಒಂದು ಸಣ್ಣ ಲೋಪ ಇಲ್ಲದೇ ಮಾರಮ್ಮನ ಜಾತ್ರೆ ಆಗಿರ್ಬೋದು, ಅಲ್ಲಿ ರಾತ್ರಿ ಬೆಟ್ಟದ ಮೇಲೆ ಹೋಗ್ತಕ್ಕಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ಪೊಲೀಸ್ ಬಂದೋಬಸ್ತಲ್ಲಿ ಮತ್ತು ಪೊಲೀಸ್ ಬಂದೋಬಸ್ತ್ ಅವಶ್ಯಕತೆ ಇರಲಿಲ್ಲ ಅನ್ನೋ ರೀತಿಯಲ್ಲಿ ತಾವೆಲ್ಲರೂ ಸಹಕಾರ ಮಾಡಿ ಜಾತ್ರೆಗೆ ಅನುಕೂಲ ಮಾಡಿಕೊಟ್ರಿ. ನಮ್ಮೆಲ್ಲರಿಗೂ ಕೂಡ ನಾನು ಮುಖ್ಯವಾಗಿ ಗೌಡ್ರಿಗೆ ಮತ್ತು ಯಾರು ಗುರುರಾಜಪ್ಪನವ್ರಿಗೆ ನಾವು ಆ ಜಾತ್ರೆ ಪ್ರಯುಕ್ತ ಧನ್ಯವಾದಗಳು ಹೇಳ್ಬೇಕು. ಇಲ್ಲಿ ನಮಗೆ ಸಮಸ್ಯೆ ಆಗೋದು ಏನಂದ್ರೆ ಸಂಚಾರ, ಟ್ರಾಫಿಕ್, ವೆಹಿಕಲ್ ಎರಡು ಕೂಡ ಆಪೋಸಿಟ್ ಸೈಡಲ್ಲಿ ಬಂದರೆ ವೆಹಿಕಲ್ಸ್ ಮೂವ್ ಆಗೋದಿಲ್ಲ. ಯಾವಾಗ ನಾವೀಗ ಏನು ಮಾಡ್ತೇವೆ ಅಂದರೆ, ನಮ್ಮ ಪ್ಲ್ಯಾನ್ ಏನಂದರೆ ನಾವು ಜಾತ್ರೆ ತೇರು ಎಳೆಯೋವರೆಗೂ ಕೂಡ ಇನ್ಕಮಿಂಗ್ ಇರ್ತದೆ, ಔಟ್ ಗೋಯಿಂಗ್ ಬಿಡಲ್ಲ. ಇನ್ಕಮಿಂಗ್ ಮೇಲೆ ಬರ್ತಾ ಇರ್ತವೆ, ಕೆಳಗಡೆ ಬಿಡೋದಿಲ್ಲ ವೆಹಿಕಲ್ಸ್. ಯಾವಾಗ ತೇರು ಮುಂದಕ್ಕೆ ಹೋಯ್ತ ಆ ಸಮಯಕ್ಕೆ ಮೇಲೆ ಬರ್ಬೇಕಂತ ಅವ್ರು ಏನು ಬರ್ತಾರೆ, ಬಂದು ಎಲ್ಲನ ಅಡ್ಡ ನಿಲ್ಲಿಸಿ. ಹೋದ ವರ್ಷನಾದರೂ ಸ್ವಲ್ಪ ರಸ್ತೆ ಅಚ್ಚುಕಟ್ಟಾಗಿತ್ತು. ನಾನು ಈ ವರ್ಷ ವಿಸಿಟ್ ಮಾಡಿದಾಗ ಸ್ವಲ್ಪ ಮಳೆ ಬಂದು ಪಕ್ಕದಲ್ಲಿರ್ತಕ್ಕಂಥ ಈ ಕಚ್ಚಾ ಮಣ್ಣಿನಲ್ಲಿ ನೀರು ಹರಿದು ಸ್ವಲ್ಪ ಇದೇನು ಗುಂಡಿ ಥರ ಬಿದ್ದು ಸ್ವಲ್ಪ ತಾರ್ ರಸ್ತೆ ಮೇಲೇ ವೆಹಿಕಲ್ ಮೂವ್ ಆಗೋ ಪರಿಸ್ಥಿತಿ ಇದೆ.
ಆದ್ದರಿಂದ ಸ್ವಲ್ಪ ತಾವೆಲ್ಲರೂ ಸಹಕಾರ ಮಾಡಬೇಕು. ಮತ್ತು ಇವೇನು ಹೆವಿ ವೆಹಿಕಲ್ಸ್ಗಳಿಗೆ ಅವಕಾಶ ಮಾಡಿ ಕೊಡಬಾರ್ದು ಅಂತ ನಮ್ಮದು ಉದ್ದೇಶ. ಯಾಕಂದರೆ 16 ವೀಲ್ಗಳು ಈ ಆಮ್ಗಲ್ಲು, ಕೊಮ್ಮನಪಟ್ಟಿ ವಿಲೇಜಸ್ಗಳಿಂದ ಲಾರಿಗಳನ್ನ ಬಿಡ್ತೀವಿ.
ಅದೊಂದು ತೇರಿದ್ದೊಂದು ಇದು ಮಾಡ್ಕೊಂಡ್ಬಿಟ್ರೆ ಸುಸೂತ್ರವಾಗಿ ತೇರು ಎಳ್ಕೊಂಡ್ಬಿಟ್ಟು ಒಂದು ಚಿಡಿದು ಒಂದು ನೋಡ್ಕೊಂಡು ಅಷ್ಟೇ. ನಮ್ದು ಏನಾಯ್ತು ಅಲ್ಲಿ ಎಲ್ಲರ ಒಂದಾಗಿ ಹೋಗೋದೇ ಒಂದು ಅಷ್ಟೇ, ಇನ್ನೇನಿಲ್ಲ ಅಷ್ಟೇ. ನಾವೆಲ್ಲರೂ ಒಂದಾಗಿ ಅಣ್ಣ ತಮ್ಮಳಿದ್ದಂಗೆ ಬಾಣಗಪ್ಪರೆ. ಅದನ್ನ ನಾವು ಅದನ್ನೇ ದೊಡ್ಡದು ಮಾಡ್ಕೊಂಡು ಒಂದು ಅಂದ್ರೆ ನೀನೇ ದೊಡ್ಡದಪ್ಪ ಅನ್ನಲ್ಲ. ನಾವೆಲ್ಲರೂ ಒಂದಾಗಿ ಹೋಗೋಣ ಮುಂದೆ, ಆಗ ಸುಸೂತ್ರವಾಗಿ ದೇವ್ರ ಕಾರ್ಯ ಮಾಡೋಣ ಅಷ್ಟೇ ನಾವು ಹೇಳೋದು. ಯಾರು ಇಲ್ಲಿ ಯಾರು ಅತ್ತಿಗೆ ಎಲ್ಲರೂ ಸಮ ಸರಿಸಮಾನ. ನಾನು ದೊಡ್ಡವನೇ ಗೌಡಂದು ಆಗ ಅತ್ತೆ ಬಂದು ನೀನು ಭಾಳ ಮುಂದೆ ನಿಲ್ಸಲ್ಲ, ತಿಪ್ಪಯ್ಯ ನೀ ಪ್ರೆಸಿಡೆಂಟ್ ಬಾಪ. ಒಬ್ಬರು ಮಾತು ಬರ್ಬೋದು ಹೋಗ್ಬೋದು ಅಂತ ನಾನು ಮೊದಲೇ ಹೇಳಿದ್ದೀನಿ. ಇದನ್ನ ಮನಸ್ಸಿನಾಗ ಇಟ್ಕೊಂಡಾಗೆ ಎಲ್ಲರೂ ಸೇರಿ ಮಾಡೋಣ ಅಷ್ಟು ಹೇಳ್ತಾ ನಾನು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.